ಯಾವ ಸರ್ಕಾರ ಬಂದು ಹಂಗೆ ಮಾಡ್ತದ, ಪಾಪ ಬರೋವರೆಗೂ ಹಂಗೆ ಮಾಡ್ತಾರೆ, ಮತ್ತೆ ಎಲ್ಲ ಉಲ್ಟಾ ಮಾಡ್ತಾರೆ. ನೀವು ಹೇಳ್ತಾ ಇರೋದು ನಿಜ, ಒಪ್ಕೊಂತೀನಿ. ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಗ್ಯಾರಂಟಿ ಕೊಟ್ಟು ಮಾಡ್ಬಿಟ್ಟು ಎಲ್ಲ ಇವಾಗ ಕೊಡ್ತಲೂ ಇಲ್ಲ, ಟೆನ್ ಪರ್ಸೆಂಟು ಬರ್ತಾ ಇಲ್ಲ, ಒಪ್ಕೊಂತೀನಿ. ಈ ಸರ್ಕಾರದಿಂದ ಎಷ್ಟು ಬಂದು ಅವರು ಇದೇ ಮಾಡ್ತಾರಲ್ಲ, ಸರ್ಕಾರ ಖಾಲಿ ಖಜಾನೆ ಖಾಲಿ ಮಾಡ್ಬಿಟ್ಟವ್ರಲ್ಲ, ಅವ್ರು ಬಂದು ಏನು ಮಾಡ್ತಾರೆ?
ಈಗ ಇವಾಗ ಮೊನ್ನೆ ಆಂಧ್ರದ ಎಲೆಕ್ಷನ್ ನಡೆದಿದೆ.
ಹೌದು.
ಆಂಧ್ರ ಎಲೆಕ್ಷನ್ ಅಲ್ಲಿ ಅವಾಗ ಡೆಪ್ ಈಗ ಡೆಪ್ಟಿ ಸಿ ಎಂ ಅಲ್ಲಿ ಪವನ್ ಕಲ್ಯಾಣ್ ಆಗಿದ್ದಾರೆ.
ಹೌದು.
ಅಲ್ಲಿ ಏನು ಅಂತಂದ್ರೆ ಸಾಲಗಳಾಗಿರೋದ್ರಿಂದ ಅಲ್ಲಿ ದುಡ್ಡು ಕೊಡೋದಕ್ಕೆ ಇಲ್ಲ ಅಂದ್ಬಿಟ್ಟು ಅವ್ರು ಇವಾಗ ಸ್ವಂತವಾಗಿ ಏನು ಅಂತಂದ್ರೆ ಇರೀರಿ ಸ್ವಂತವಾಗಿ ಏನು ಅಂತಂದ್ರೆ ನಂಗೆ ಸಂಬಳನೇ ಬೇಡ, ನಾನು ಸಂಬಳ ತಗೊಂಡೆ ಕೆಲಸ ಮಾಡ್ತೀನಿ ಅಂತ ಅಂತಿದ್ದಾರೆ.
ಹಾಂ, ಅದು ಒಂಥರ ಬಡವರಿಗೆ ಅನುಕೂಲ ಆಗುತ್ತೆ. ಹೌದು, ಈಗ ಇಲ್ಲಿದ್ದ ಮಿನಿಸ್ಟ್ರುಗಳಿಗೆ ಕಾರ್ ಕೊಟ್ಟವ್ರೆ, ಬಂಗ್ಲೆ ಕೊಟ್ಟವ್ರೆ, ಎಲ್ಲ ಫೆಸಿಲಿಟಿ ಕೊಟ್ಟವ್ರೆ, ಅವ್ರಿಗೆ ಏನಕ್ಕೆ ಸಂಬಳ ಏನು ಕೊಡಬೇಕು? ಬಡವರಿಗೆ ಒಂದು ಆಶ್ರಮ ಕಟ್ಟಿ ಊಟ ಊಟ ಇಲ್ಲ, ಬಟ್ಟೆ ಇಲ್ಲ, ಮಕ್ಳು ಎಜುಕೇಷನ್ ಕೊಡ್ಸಿ ಪರವಾಗಿಲ್ಲ, ಇವ್ರಿಗೆ ಯಾಕ್ರಿ ಲಕ್ಷಾಂತರ ರೂಪಾಯಿ ಸಂಬಳ?
ಈಗ ಅವ್ರೊಬ್ರು ಬರ್ತಾರೆ ಅಂತಂದ್ರೆ
ಕರೆಕ್ಟು. ಪವನ್ ಕಲ್ಯಾಣ್ ಮಾಡ್ತಾ ಇರೋದು ಒಳ್ಳೇದೇನೆ ಅದು.
ಅವ್ರ ಸಂಬಳ ತಗೊಂತಲ್ಲ, ಯಾಕೆ ನಮ್ಮ ಕಡೆನೂ ಈ ತರ ಸಂಬಳ ತಗೊಳ್ದೆ ಕೆಲಸ ಮಾಡ್ಬೋದಲ್ಲ.
ಹೌದು, ಮತ್ತೆ ಖಂಡಿತ
ಈಗ ಒಂದ್ ರೂಪಾಯಿ ಎರಡು ರೂಪಾಯಿ ಹೆಚ್ಚು ಕಡಿಮೆ ಆಗ್ತಿದೆ ಅಂತಂದ್ರೆ ಪೆಟ್ರೋಲ್ ಮೇಲೆ ಅದ್ರ ಮೇಲೆ ಅದ್ರ ಮೇಲೆ ಹಾಕಿ ಸುರಿದು ಬಿಡ್ತಾರೆ ಇಲ್ಲಿ.
ಹೌದು. ಈಗ ಬಡವರು ಮಿಡ್ಲ್ ಕ್ಲಾಸ್ಗೆ ತೊಂದರೆ ಆಗ್ತಾ ಇರೋದು ಇವಾಗ. ನೋಡಿ, ಈಗ ನನ್ನ ಗಾಡಿ ಇದೆ, ಪೆಟ್ರೋಲ್ ಹಾಕ್ಸೋಕ್ಕಾಗಿಲ್ಲ, ನಡ್ಕೊಂಡ್ ಬಂದಿದ್ದೀನಿ, ಬಸ್ಸಲ್ಲಿ ಬಂದಿದ್ದೀನಿ. ಬಸ್ಸಲ್ಲಿ ಬಂದು ಗ್ಯಾರಂಟಿ ಅಂತ ಕೊಟ್ಟವ್ರೆ, ಬಸ್ಸಲ್ಲಿ ಸೀಟ್ ಸಿಕ್ಕಿಲ್ಲ ಸೀನಿಯರ್ ಸಿಟಿಸನ್ಗೆ, ಸಾಕಾಗಿ ಕೂತಿದ್ದೀನಿ ಇಲ್ಲಿ, ಏನು ಮಾಡೋದು ಹೇಳಿ?
ಈಗ ಎಲ್ಲ government ಫೇಲ್ ಆಗಿದೆ ಅಂತೀರಾ?
ಖಂಡಿತ ಫೇಲ್ ಆಗಿದೆ,
ಒಬ್ಬ ಜನಸಾಮಾನ್ಯನ ಒಂದು ದಿನನಿತ್ಯದ ಬದುಕನ್ನ ಇದ್ ಮಾಡೋದಕ್ಕೆ ಸರ್ಕಾರದ ಕೈಲಿ ಆಗ್ತಿಲ್ಲ ಅಂತ.
ಆಗ್ತಾ ಇಲ್ಲ, ಖಂಡಿತ ಆಗ್ತಾ ಇಲ್ಲ. ಇನ್ನೊಂದು ಒಂದು ವರ್ಷ ಎರಡು ವರ್ಷ ಬರ್ಬಾತ್ ಆಗ್ಬಿಡ್ತದೆ ಪಾಪ, ಸರ್ಕಾರನೇ ಹೋಗ್ಬಿಡ್ತದೆ.
ಅದಕ್ಕೆ ಈಗ ಅದಕ್ಕೆ ಇವಾಗ ಸಿ ಎಂ ಚೇಂಜ್ ಆಗ್ಬೇಕು ಅಂತ ಕಿತ್ತಾಡ್ತಿದ್ದಾರೆ.
ಏನ್ ಸಿ ಎಂ ಚೇಂಜ್ ಆದ್ರೆ ಅವ್ರು ಬಂದು ಏನು ಮಾಡ್ತಾರೆ ನಮ್ಗೆ ಅದು ಗೊತ್ತಿಲ್ವಲ್ಲ, ಅವ್ರು ಕಿತ್ತಾಡ್ತಾವ್ರಲ್ಲ, ಅವರು ಅದೇ ಅಲ್ವಾ?
ಹ್ಮ್ ಸೀಟಿಗೆ ಕಿತ್ತಾಡ್ತಿದ್ದಾರೆ ಕುರ್ಚಿಗೆ.
ಅಲ್ಲ, ವ್ಯಕ್ತಿ ಒಳ್ಳೆಯವರಾದ್ರೆ ಇಲ್ಲಿ ಪಕ್ಷ ಒಳ್ಳೇದಾಗ್ಬೇಕಲ್ವಾ, ಜನಗಳು ಒಳ್ಳೆಯವರಾಗ್ಬೇಕಲ್ಲ. ಇವಾಗ ನೀವು ಹೇಳಿದ್ರಲ್ಲ ಪವನ್ ಕಲ್ಯಾಣ್, ಆ ಥರ ಒಂದು ನಾಲ್ಕು ಜನ ಬಂದ್ರಪ್ಪ ನಮಗೆ ನಮ್ಮ ಅಭಿವೃದ್ಧಿ ಮಾಡ್ತಾರೆ, ಬಡವ್ರಿಗೊಂದು ಅನುಕೂಲ ಮಾಡ್ತಾರೆ.
ಆತ ಇವಾಗ ಅಲ್ಲಿ ನನ್ಗೆ ಸಂಬಳನೇ ಬೇಡ, ನಾನು ಹಂಗೆ ಕೆಲಸ ಮಾಡ್ತೀನಿ ಐದು ವರ್ಷ ಅಂತ ನಿಂತಿದ್ದಾನೆ.
ಅದೇ ಖಂಡಿತ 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 ಅವ್ರು ಮಾಡ್ತಾ ಇರೋದು ಒಳ್ಳೇದೇನೆ ಅದು. ಯಾಕೆಂದರೆ ಅವರು ಹಿರೀಕರು ಹಿಂದೆ ಅವ್ರ ತಂದೆ ತಾಯಿಗಳು ಸಂಪಾದನೆ ಮಾಡ್ತಾರೆ, ಊಟ ಬಟ್ಟೆ ಸಿಕ್ಕಿದೆ, ಅವರು ಬಡವರ ಬಗ್ಗೆ ಅನುಕಂಪ ತೋರಿಸ್ತಾ ಇದ್ದಾರೆ. ಇಲ್ಲಿ ನಂಗಲ್ವ ಇನ್ನೂ ಬೇಕು. ಈಗ ನೋಡಿ, ಯಾವುದೋ ಸಿದ್ದರಾಮಯ್ಯ ಯಾವುದೋ ಮೈಸೂರಿನಲ್ಲಿ ಏನು ಬೇಕಾದ್ರು ಏನು ಬೇಕು ಹೇಳಿ?
ಹ್ಮ್ ಈ ಬೇರೆಯವ್ರ ದುಡ್ಡೆಲ್ಲ ಇದ್ ಮಾಡ್ಕೋತಿದ್ದಾರೆ ಅಂತ.
ಹೌದು ಹೌದು, ಅದೇ ನೂರ ಎಂಬತ್ತೇಳು ಕೋಟಿ ಸಿಗಾಕೊಂಡು ಅವರು ಜನಗಳು ಹೋಯ್ತವ್ರೆ, ಇಲ್ಲಿ ಜೈಲ್ಗೆ ಹೋಯ್ತವ್ರೆ ಬಡವ್ರ ಬಕ್ರು, ಇವರೆಲ್ಲ
ಆ
ಅದಪ್ಪ ಏನು ಇದ್ರಲ್ಲಿ ತ ಕೊಡ್ತಾ ಇದ್ರೆ ನಾನು ಕೊಟ್ಟಿಲ್ಲ.
ಹಿಂಗಾಗ್ಬಿಟ್ರೆ. ಹಾ, ಕೊಡಿ ಕೊಡಿ
ಹ್ಮ್ ಬರ್ ಕೊಡಿರಿ ಕೊಡಿರಿ.
ಹಾಂ, ಇರಲಿ, ಇಂಪಾರ್ಟೆಂಟು.
ಕೊಡಿ ನೋಡಿ, ಈ ಥರ ಆಗ್ತಾ ಇದೆ. ಈಗ ಖಜಾನೆ ಖಾಲಿ ಆಗ್ಬಿಟ್ಟು ದುಡ್ಡಿಲ್ದೇನೆ ಯಾವ್ದಕ್ಕೂ ದುಡ್ಡು ಕೊಡ್ತಾ ಇಲ್ಲ.
ಹ್ಮ್
ಈಗ ನೋಡಿ, ಗ್ಯಾರಂಟಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಪಾಪ ಯಾವ್ದು ಕೊಡ್ತಾ ಇಲ್ಲ, ಬರ್ತಾ ಇಲ್ಲ. ಹಳ್ಳಿ ಕಡೆ ಎಲ್ಲ ಬರ್ತಾ ಇದೆ ನ್ಯೂಸು.
ಹ್ಮ್ ಇವಾಗ ಆರ್ ಇವಾಗ ಆರ್ ತಿಂಗಳಾಗ್ತಿದೆ ಅಂತ ಗೃಹಲಕ್ಷ್ಮಿ ಕೆಲವು ಕಡೆ ಎಲ್ಲ ಏನೋ ದುಡ್ಡು ಬಂದು.
ಇಲ್ಲ, ಅದು ಇವ್ರು ಮಾಡಿರೋದು ಸರಿ ಇಲ್ಲ. ಸೊ ಇನ್ನು ಜನಗಳನ್ನ ಸೋಮಾರಿ ಮಾಡಿಬಿಟ್ಬಿಟ್ಟವ್ರೆ, ಹಳ್ಳಿ ರೈತರು ದುಡಿಯೋರ್ನ ಸೋಮಾರಿ ಮಾಡಿ ನಿಲ್ಸ್ಬಿಟ್ಟವ್ರೆ. ಅವರು ಏ ಬಿಡ ಎರಡು ಸಾವಿರ ಬರ್ತದೆ ಅಂತಾರೆ, ಇಲ್ಲಿ ನಮಗೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಡಬಲ್.